Hello my dear friends, welcome to today's vlog. ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Thank you so much. ಸುಮಾರು ಜನ ಮೆಸೇಜ್ ಮಾಡಿದ್ರಿ, ಮಗಳು ಹೇಗಿದ್ದಾಳೆ, ಚಿನ್ನಿ ಹೇಗಿದ್ದಾಳೆ, ತುಂಬ ಕ್ಯೂಟಾಗಿದ್ದಾಳೆ, ಅವಳಿಗೆ ದೃಷ್ಟಿ ಆಗಿಬಿಟ್ಟಿದೆ, ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಜ್ವರ ಕಡಿಮೆ ಆಯಿತಾ, ಡಿಸ್ಚಾರ್ಜ್ ಆಯಿತಾ ಅಂತ ಎಲ್ಲ ಮೆಸೇಜ್ ಮಾಡಿದ್ರಿ. Thank you, thank you so much. ಎಷ್ಟು ಜನ ಎಷ್ಟು ಲವ್ ತೋರಿಸ್ತಾ ಇದ್ದೀರಾ, ನನಗಂತೂ ತುಂಬ ಖುಷಿ ಆಯಿತು. ಕೆಲವ್ರು ಜೆನ್ಯೂನ್ ವ್ಯೂವರ್ಸ್ ಅಂತೂ ಎಷ್ಟು ಕೇರ್ ತೊಗೋತಾ ಇದ್ದೀರಾ, thank you so much. ಎಷ್ಟು thanks ಹೇಳಿದ್ರು ಸಾಲದು ಅಂತಲೇ ಹೇಳ್ಬೋದು. ನೆಕ್ಸ್ಟು ಮಾರ್ನಿಂಗ್ ರೊಟೀನ ಶೇರ್ ಮಾಡ್ತಾ ಇದ್ದೀನಿ, ಜೊತೆಗೆ ಒಂದು ಒಳ್ಳೆ ರೆಸಿಪಿನ ಶೇರ್ ಮಾಡ್ತಾ ಮಾಡ್ತಾ ಅಚ್ಚುಕಟ್ಟಾಗಿ ಟೆನ್ಷನ್ ಇಲ್ಲದೆ ಸಂಸಾರನ ಯಾವ ರೀತಿ ನಿಭಾಯಿಸಬೇಕು ಅಂತ 9 ಸೂಪರ್ ಸ್ಮಾರ್ಟ್ ಟಿಪ್ಸ್ನ ಕೂಡ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾಯಿದ್ದೀನಿ. ಈ ಟಿಪ್ಸ್ನ ನಾನು ಫಾಲೋ ಮಾಡೋದ್ರ ಜೊತೆ ನಾವು ಹೀಗೆ ಹೆಂಗಸರು, ಕೊಲೀಗ್ಸು ಮತ್ತು ನೇಬರ್ಸು ಕೂತ್ಕೊಂಡಾಗ ಈ ರೀತಿ ಎಲ್ಲ ಫಾಲೋ ಮಾಡಿದ್ರೆ ಎಷ್ಟೊಂದು ನಮಗೆ ಬೆನಿಫಿಟ್ ಅಲ್ವಾ ಅಂತ ಹೀಗೆ ಕ್ಯಾಶುವಲಿ ಮಾತಾಡ್ತಾ ಇರ್ತೀವಿ. ಮೆಜಾರಿಟಿ ಆಫ್ ಹೆಂಗಸ್ರು ಅಷ್ಟೇ ಇದನ್ನು ಟಿಪ್ಸ್ನ ಫಾಲೋ ಮಾಡಿದ್ರೆ ಹಿಂದಿನ ಕಾಲದಿಂದನೂ ಅಷ್ಟೇ ನಮ್ಮ ತಾಯಂದರು, ಅಮ್ಮಮ್ಮಂದರು, ನಮ್ಮ ಅತ್ತೆಂದರು ಎಲ್ಲ ಫಾಲೋ ಮಾಡ್ಕೊಂಡ್ಬಂದೇ ಇಷ್ಟು ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಿದ್ದಾರೆ. ಈಗಿನ ಕಾಲದಲ್ಲಿ ನೋಡ್ಬೋದು, ಹೆಂಗಸರಿರ್ಬೋದು ಒಂಥರ ಕೋಪ ಜಾಸ್ತಿ, ಟೆನ್ಷನ್ ಜಾಸ್ತಿ, ವರ್ಕ್ ಪ್ರೆಷರ್ ಜಾಸ್ತಿ ಇರುತ್ತೆ. ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೋಬೇಕು, ಮನೇನ ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು ಅಂದರೆ ಏನು ಟಿಪ್ಸ್ ಫಾಲೋ ಮಾಡಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೂಪರ್ ಡೂಪರ್ ಟಿಪ್ಸ್ ನಿಮಗೋಸ್ಕರ ರೆಡಿ ಇದೆ. ನೆಕ್ಸ್ಟು ಫಸ್ಟು ಬಿರಿಯಾನಿ ಮಾಡೋದು 5 ನಿಮಿಷದ ಕೆಲಸ. ಎಲ್ಲ ಪಟ ಪಟ ಮಾಡಿಬಿಟ್ರೆ 5 ನಿಮಿಷಕ್ಕೆಲ್ಲ ಆಗೋಗುತ್ತೆ. ಬಟ್ ಬಿರಿಯಾನಿನ ನೀವು ಎಷ್ಟು ಚೆನ್ನಾಗಿ ನಿಧಾನವಾಗಿ ಆಮೇಲೆ ತಾಳ್ಮೆಯಿಂದ ಮಾಡ್ತೀರೋ ಅಷ್ಟು ಬಿರಿಯಾನಿ ತುಂಬ ಚೆನ್ನಾಗಾಗುತ್ತೆ. ನನ್ನ ಸೆಲ್ಫ್ ಎಕ್ಸ್ಪೀರಿಯೆನ್ಸ್ ಇದು. ಯಾವ ಚಿಕನ್ ಬಿರಿಯಾನಿಗೂ ಕಡಿಮೆ ಇರಲ್ಲ. ನೀವೇನಾದರೂ ವೆಜಿಟೇರಿಯನ್ ಆಗಿದ್ದರೆ ಸೇಮ್ ಇದೇ ಪ್ರೊಸೀಜರ್ನ ಫಾಲೋ ಮಾಡಿ ಪನ್ನೀರ್ನ ಯೂಸ್ ಮಾಡ್ಕೋಬೋದು, ವೆಜಿಟೇಬಲ್ಸ್ನ ಯೂಸ್ ಮಾಡ್ಕೋಬೋದು, ಮತ್ತು ಬರೀ ಆಲೂಗಡ್ಡೆಲ್ಲೇ ಮಾಡ್ಕೋಬೋದು. ಟೋಫು ಅಂತ ಸಿಗುತ್ತೆ, ಅದನ್ನು ಯೂಸ್ ಮಾಡ್ಕೋಬೋದು. ಸ್ವಲ್ಪ ಶಾಪಿಂಗ್ ಮಾಡಿದ್ದೆ, ಅದನ್ನೇ ತೋರಿಸ್ತಾ ಇದ್ದೆ. ಸ್ವಲ್ಪ ಶ್ಯಾಂಪು ಅದನ್ನೆಲ್ಲ ತಂದಿದ್ದೆ. ನೆಕ್ಸ್ಟ್ ಬಂದು ಈಗ ಮಸಾಲೆ ಐಟಮ್ಸು, ಏಲಕ್ಕಿ, ಚಕ್ಕೆ, ಕಲ್ಲು ಹೂವು ಮತ್ತು ಅನಾನಸ್ ಹೂವು, ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಜೀರಿಗೆ, ಇದಿಷ್ಟೆಲ್ಲ ಹಾಕಿದ್ದೀನಿ. ನೆಕ್ಸ್ಟು ಬಂದು ಇದನ್ನೆಲ್ಲ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮ್ಯಾಟೊ, ಈರುಳ್ಳಿ ಬಂದು ಒಂದು 4-5 ಮೀಡಿಯಮ್ ಸೈಜ್ದು, ದೊಡ್ಡದಾದರೆ 3, 4-5 ಟೊಮ್ಯಾಟೊ ಮತ್ತು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಹಾಕಿ ಅದೇನು ಮಸಾಲೆ ಇತ್ತಲ್ಲ, ಹೋಲ್ ಮಸಾಲಸ್ಸು, ಅದನ್ನೆಲ್ಲ ಹಾಕಿದ್ದೀನಿ. ಮಸಾಲೆಗೆ ಬಿರಿಯಾನಿಗೆ ಏನೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಬಿಟ್ಟು ಇನ್ನೇನು ರುಬ್ಬ ಹಾಕಬಾರ್ದು. ಕೆಲವರು ಕಾಯಿ ಅದನ್ನೆಲ್ಲ ರುಬ್ಬ ಹಾಕ್ತಾರೆ, ಕೆಲವು ಸತಿ ಈರುಳ್ಳಿ ಪೇಸ್ಟು ಹಾಕ್ತಾರೆ, ಅದು ಚೆನ್ನಾಗಿ ಬರುತ್ತೆ. ಬಟ್ ಕಾಯೆಲ್ಲ ಹಾಕಕ್ಕೆ ಹೋಗ್ಬಾರ್ದು, ಟೇಸ್ಟ್ ಅದು ಪಲಾವ್ ಟೇಸ್ಟ್ ಬಂದ್ಬಿಡುತ್ತೆ, ಬಿರಿಯಾನಿ ಟೇಸ್ಟ್ ಬರಲ್ಲ. ಮತ್ತು ಪಲಾವ್ ಎಲೆನೂ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಲೋ ಫ್ಲೇಮಲ್ಲಿ ಸೀದ್ಸಂಗೆ ಸೀದಿಸ್ಬಾರ್ದು, ಆ ಥರ ನಾವು ಒಂದು 10 ಸೆಕೆಂಡ್ಸ್ ಫ್ರೈ ಮಾಡ್ಕೋಬೇಕು. ಆ ಆಯಿಲ್ಲು ಫ್ಲೇವರ್ ಆಗುತ್ತೆ, ಆಗ ಆಯಿಲ್ಡ್ ಫ್ಲೇವರ್ಡ್ ಆಯಿಲ್ ಆಗೋಗುತ್ತೆ, ಅದೇ ಬಿರಿಯಾನಿಗೆ ಟೇಸ್ಟು. ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ ಬಂದ್ಬಿಟ್ಟು ಈ ಈರುಳ್ಳಿ ಇರುತ್ತಲ್ಲ, ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನ್ ಬರಬೇಕು. ನಾವು ಬರಿಸ್ಟಾ ಅಂತ ಏನು ಹೇಳ್ತೀವಿ ಅಂದರೆ ಫ್ರೈಡ್ ಆನಿಯನ್ಸ್ ಹೆಂಗಿರ್ತೀವಿ, ಹೆಂಗೆ ಮಾಡ್ತೀವಲ್ವ ಅದೇ ಥರನೇ ಮಾಡ್ಕೋಬೇಕು. ನಾನಿಲ್ಲಿ ಒಂದೇ ಪ್ಯಾನಲ್ಲೇ ಎಲ್ಲ ಮಾಡ್ತಾಯಿದ್ದೀನಿ, ಸಪ್ರೇಟಾಗಿ ಫ್ರೈ ಮಾಡ್ಕೊಂಡಿಲ್ಲ. ಬಟ್ ಅದಿನ್ನೂ ಚೆನ್ನಾಗಿ ಬರುತ್ತೆ. ನೀವು ಸಪ್ರೇಟ್ ಪ್ಯಾನ್ ತೊಗೊಂಡು ಅದರಲ್ಲಿ ಎಣ್ಣೆ ಸ್ವಲ್ಪ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕಿ ಸ್ಲೈಸ್ ಮಾಡ್ಕೊಂಡಿರುವಂಥ ಈರುಳ್ಳಿನೇ ಹಾಕಿ ಫ್ರೈ ಮಾಡಿಕೊಂಡ್ರೆ ಅದು ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಅಲ್ಲಿ ಫ್ರೈ ಮಾಡೋಕ್ಕೆ ಒಂದು ಮೀಡಿಯಮ್ ಫ್ಲೇಮಲ್ಲಿಟ್ಟು ಇಲ್ಲಿ ನಾನು ಮೊಟ್ಟೆ ಬೇಯಿಸಿದ್ದೆ, ಅದನ್ನೆಲ್ಲ ಸಿಪ್ಪೆ ಬಿಡಿಸ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಬೇಕೋ ಎಷ್ಟು ಜನ ಬೇಕೋ, ನಾನು 2 ಹೊತ್ತಿಗೆ ಅಂತ ಮಾಡಿದ್ದೆ, ಅದಕ್ಕೆ 8ರಿಂದ 9 ಮೊಟ್ಟೆನ ಹಾಕಿದ್ದೀನಿ. ಬಿರಿಯಾನಿ ಮಾಡ್ತೀವಿ ಅಂದರೆ 2 ಹೊತ್ತು ನಮಗೆ ಒಂದೊಂದು ಎಗ್ ಅಂತ ಇರಲೇಬೇಕು, ಅದಕ್ಕೆ ಆ ರೀತಿ ಪ್ಲ್ಯಾನ್ ಮಾಡಿಕೊಂಡು ಒಂದು 8ರಿಂದ 9 ಎಗ್ಸ್ನ ಬಾಯ್ಲ್ ಮಾಡಿ ಅದರದ್ದು ಸಿಪ್ಪೆ ಎಲ್ಲ ಪೀಲ್ ಮಾಡ್ತಾಯಿದ್ದೀನಿ. ಫಸ್ಟ್ ಪಾಯಿಂಟ್, ಅಚ್ಚುಕಟ್ಟಾಗಿ ಸಂಸಾರ ಟೆನ್ಷನ್ ಇಲ್ಲದೆ ಮಾಡ್ಕೋಬೇಕು ಅಂದರೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಯಾವ ರೀತಿ ನಾವು ಟೈಮ್ನ ಪ್ಲ್ಯಾನ್ ಮಾಡ್ಕೋತೀವಿ, ಹೆಂಗೆ ಡಿಸ್ಟ್ರಿಬ್ಯೂಟ್ ಮಾಡ್ಕೋತೀವಿ, ಯಾವ ಕೆಲಸನ ಯಾವ ಟೈಮಲ್ಲಿ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಬೆಳಗ್ಗೆ ಹೊತ್ತು ಎಷ್ಟು ಪೀಕ್ ಟೈಮಲ್ಲಿ ನಾವೆಲ್ಲ ಉಜ್ತಾ ತಿಕ್ತಾ ಕೂತ್ಕೊಂಡ್ರೆ, ಇನ್ ಕೇಸ್ ನೀವು ವರ್ಕಿಂಗ್ ಇಲ್ಲ ಅಂದರೂ ಹಸ್ಬೆಂಡ್ಸ್ನ ಡ್ಯೂಟಿಗೆ ಕಳಿಸ್ಬೇಕು, ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು. ಈ ರೀತಿ ಎಲ್ಲ ಟೈಮ್ ಶೆಡ್ಯೂಲ್ಸಲ್ಲಿ ಆ ಟೈಮಲ್ಲಿ ನಾನು ನೋಡಿದ್ದೀನಿ ಸಿಂಕ್ನ ತೊಳಿತಾ ಕೂತ್ಕೊಳ್ಳೋಂಥದ್ದು, ನಾವು ಸ್ನಾನನೇ ಲೇಟಾಗಿ ಮಾಡ್ಕೊಳ್ಳೋಂಥದ್ದು, ಇಂಥದ್ದೆಲ್ಲ ಟೈಮ್ ಮ್ಯಾನೇಜ್ಮೆಂಟು ಕರೆಕ್ಟ್ ಅಲ್ಲ. ಯಾವ ರೀತಿ ನಾನು ಟೈಮ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಎಲ್ಲ ಆಗುತ್ತೆ ಅಂತ. ಎದ್ದಿದ ತಕ್ಷಣ ಒಂದು ಸಿಂಪಲಾಗಿ ಸ್ನಾನ ಮಾಡಿಕೊಂಡು, ತಲೆ ಸ್ನಾನ ಇದ್ದರೆ ಆಮೇಲೆ ಬೇಕಾದ್ರೆ ಮಾಡ್ಕೋಬೇಕು, ಪ್ಲ್ಯಾನ್ಸ್ ಮಾಡ್ಕೋಬೇಕು. ಇಲ್ಲ ನೀವು ಬೆಳಗ್ಗೆನೇ ತಲೆ ತಿಕ್ತಾ ಕುತ್ಕೊಂಡ್ಬಿಡ್ತೀವಿ ಅಂದರೆ ಟೈಮ್ ಆಗುತ್ತೆ. ಸಿಂಪಲಾಗಿ ಸ್ನಾನ ಮಾಡಿಕೊಂಡು ಅಡುಗೆ ಕೆಲಸಕ್ಕೆ ಇಳಿದ್ಬಿಡ್ಬೇಕು. ಚಾಪಿಂಗ್ ಎಲ್ಲ ಹಿಂದಿನ ದಿನವೇ ಪ್ಲ್ಯಾನ್ ಮಾಡ್ಕೋಬೇಕು. ಸಿಂಪಲ್ ಚಾಪಿಂಗ್ ಆದರೆ ಹಿಂದಿನ ದಿನ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಮಾಡಿಕೊಂಡು ತಿಂಡಿಗೆ ಪ್ಲ್ಯಾನ್ ಮಾಡಿಕೊಂಡ್ರೆ ತಿಂಡಿ ಅಡುಗೆ ಎರಡೂ ಕೂಡ 1.5ರಿಂದ 2 ಗಂಟೆ ಮ್ಯಾಕ್ಸಿಮಮ್. ತುಂಬ ಲೆಂತಿ ರೆಸಿಪಿ ಅಂದರೆ 2 ಗಂಟೆಯಲ್ಲಿ ತಿಂಡಿ ಮತ್ತು ಊಟ ಮುಗ್ದೋಗುತ್ತೆ. ಮೇಜರ್ ಪಾರ್ಟ್ ನಾವು ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೋಬೇಕು, ಎಲ್ಲರೂ ಇಂಪ್ರೆಸ್ ಮಾಡಬೇಕು ಅಂದರೆ ಅಡುಗೆ ತುಂಬಾ ಇಂಪಾರ್ಟೆಂಟು. ಸೊ ಅದಕ್ಕೇ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಎಲ್ಲ ಕೆಲಸನೂ ಮಾಡ್ಕೋಬೇಕು. Next weekly planning, monthly planning, daily planning, ಈ ಥರ ಒಂದು ನೋಟ್ಬುಕ್ನ ಮೇಂಟೈನ್ ಮಾಡಿಕೊಂಡು, ನಾನು ಆಲ್ರೆಡಿ ತೋರಿಸಿದ್ದೀನಿ ನಿಮಗೆ ನಾನು ಯಾವ ರೀತಿ ಮೇಂಟೈನ್ ಮಾಡ್ತೀನಿ, ಆಮೇಲೆ ಯಾವ ರೀತಿ ಮೀಲ್ ಪ್ಲ್ಯಾನಿಂಗ್ ಮಾಡ್ತೀನಿ, ಏನೇನು ಐಟಮ್ಸ್ ಇರುತ್ತೆ, ಏನೇನು ಐಟಮ್ಸ್ನ ಮಾಡಬೇಕು, ಅದನ್ನೆಲ್ಲ ನನ್ನ ಕಣ್ಮುಂದೆ ಇರುತ್ತೆ. ಪ್ಲ್ಯಾನ್ ಮಾಡೋದು ಈಸಿಯಾಗಿ ಹೋಗುತ್ತೆ. ಈಗ ಚಿತ್ರಾನ್ನ, ದೋಸೆ, ಇಡ್ಲಿ ಅಂತ ನನ್ನ ಕಣ್ಮುಂದೆ ಇದ್ದರೆ ಯಾವ ತಿಂಡಿ ಮಾಡೋದು ಅಂತ ಲಿಸ್ಟ್ ನೋಡಿಬಿಟ್ರೆ ಗೊತ್ತಾಗುತ್ತೆ. ತಲೆಗೆ ತುಂಬ ಸ್ಟ್ರೈನ್ ಕೊಡೋಕ್ಕೆ ಹೋಗಬೇಡಿ.
ತಲೆಗೆ ಸ್ಟ್ರೇನ್ ಕೊಡುವಂಥ ಬೇರೆ ಬೇರೆ ಮ್ಯಾಟ್ರುಗಳು ಲೈಫಲ್ಲಿ ಆಗ್ತಾ ಇರುತ್ತೆ. ಈ ಸಣ್ಣ ಪುಟ್ಟ ಅಡುಗೆ ಮಾಡೋಕ್ಕೆ ಟೆನ್ಷನ್ ಮಾಡ್ಕೊಳ್ಳೋದು, ಅದರಲ್ಲಿ ಏನು ಮಾಡೋದು ಅಂತ ಟೆನ್ಷನ್ ಮಾಡ್ಕೊಳ್ಳೋದು ಆಗುತ್ತೆ, ಇಲ್ಲ ಅಂತಲ್ಲ. ನನಗೆ ಪರ್ಸ್ನಲಿ ನಾಳೆ ಏನು ಮಾಡೋದು ಅಂತಲೇ ಟೆನ್ಷನ್ ಆಗ್ತಾಯಿತ್ತು. ಬಟ್ ಅದಕ್ಕೇ ಏನು ನಾಳೆ ಮಾಡ್ತೀನಿ ಅಂತ ಪ್ಲ್ಯಾನ್ ಮಾಡಿಕೊಂಡು ಅದ್ರ ಪ್ರಕಾರ ಸಾಮಾನುಗಳು ತರ್ತೀನಿ. ಕೆಲವು ಸತಿ ಸಾಮಾನುಗಳಿರೋ ಪ್ರಕಾರ ತಿಂಡಿ ಮಾಡ್ತೀನಿ. ಈ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ಟೈಮ್ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಆಗುತ್ತೆ. ಮತ್ತು ಕಸ ಗುಡಿಸೋದು, ನೆಲ ಒರೆಸೋದು, ಹೊರಗಡೆ ಕ್ಲೀನ್ ಮಾಡೋದು, ಬಟ್ಟೆ ಮಡ್ಚೋದು, ಪಾತ್ರೆ ತೊಳೆಯೋದು, ಇದೆಲ್ಲದಕ್ಕೂ ಅದಕ್ಕದೇ ಟೈಮ್ ಕೊಡಬೇಕಾಗತ್ತೆ. ತುಂಬ ಟೈಮ್ ಅಂದರೆ ತುಂಬ ಬೇಜಾರಾಗ್ತಾಯಿದೆ ಕೆಲಸ ಮಾಡೋಕ್ಕೆ ಅಂದರೆ 5 ಮಿನಿಟ್ಸ್ ರೂಲ್ಸ್ನ ಫಾಲೋ ಮಾಡ್ಕೋತೀನಿ. ಪಾತ್ರೆ ತೊಳೆಯೋಕ್ಕೆ ಇಷ್ಟ ಇಲ್ಲ, ಸಾಕಾಗಿ ಬಂದಿರ್ತೀನಿ ಅಂದರೆ 5 ನಿಮಿಷ ಹಾಗೆ ನೀರಲ್ಲಿ ಆಟಾಡ್ಕೊತ ತೊಳೆಯೋಣ ಅಂತ ಹೋಗ್ತೀನಿ. ಆಮೇಲೆ ಅದೇ ಥರನೇ ತೊಳಿತಾ ಕುತ್ಕೊಂಡ್ಬಿಡ್ತೀನಿ, ಅದು ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟು ನೋಡಿ, ನಾನು ಗೋಲ್ಡನ್ ಬ್ರೌನ್ ಬರೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ನೀವು ಕಾಂಪ್ರಮೈಸ್ ಆಗಬೇಡಿ, ಸೀದಿಸ್ಬೇಡಿ. ಸೀದಿಸ್ಬಿಟ್ರೆ ಫುಲ್ ಫ್ಲಾಪ್ ಶೋ ಆಗೋಗುತ್ತೆ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರಬೇಕು. ಆಮೇಲೆ ಬಂದು ಟೊಮ್ಯಾಟೊನ ಹಾಕಿದ್ದೀನಿ, ಎಗ್ನ ಹಾಕಿದ್ದೀನಿ, ಮತ್ತು ಉಪ್ಪನ್ನು ಹಾಕಿದ್ದೀನಿ. ಮತ್ತು ಎಲ್ಲ ಡ್ರೈ ಮಸಾಲಾಸ್ ಕೂಡ ಈ ಸ್ಟೇಜಲ್ಲಿ ಹಾಕ್ಕೋಬೇಕು. ಏನೇನು ಅಂದರೆ ಬಿರಿಯಾನಿ ಮಸಾಲ ಮಸ್ಟ್. ನಾನು ಆಚಿಯವ್ರದ್ದು ಅಥವಾ ತೇಜು ಇವೆರಡೂ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಫ್ಲೇವರ್ ಬರುತ್ತೆ. ಬಿರಿಯಾನಿ ಮಸಾಲ ನೀವು ಮನೇಲನ್ನ ಮಾಡ್ಕೋಬೋದು. ನನಗೆ ಇವೆರಡು ಇಷ್ಟ ಆಗುತ್ತೆ, ನಾನು ಮಾಡ್ತೀನಿ. ಒಂದು 10 ರುಪೀಸ್ದು ಪ್ಯಾಕೆಟ್ ಹಾಕ್ಬಿಡ್ತೀನಿ. ನೆಕ್ಸ್ಟು ಗರಂ ಮಸಾಲ, ಖಾರದ ಪುಡಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಜಾಸ್ತಿ ಹಾಕಿದ್ರೆ ಜೀರಿಗೆ ಪುಡಿ ಅದರದ್ದು ಡಾಮಿನೆನ್ಸ್ ಬಂದ್ಬಿಡುತ್ತೆ. ಸಾಜೀರ ಅಂತ ಬರುತ್ತೆ, ಅದೊಂದು ಸ್ವಲ್ಪ ಹಾಕಬೇಕು. ಧನಿಯಾ ಪುಡಿ, ಜೀರಿಗೆ, ಖಾರದ ಪುಡಿ, ಇದು ಗರಂ ಮಸಾಲ, ಇದಿಷ್ಟೇ 4-5 ಪೌಡರ್ಸ್ ಅಷ್ಟೇ. ಅದನ್ನೆಲ್ಲ ಚೆನ್ನಾಗಿ ನೋಡಿ ನಾನು ಯಾವ ರೀತಿ ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀನಿ ಅಷ್ಟೇ ಬಿರಿಯಾನಿ. ಬಿರಿಯಾನಿಗೆ ಜಾಸ್ತಿ ಐಟಮ್ಸ್ ಬೇಕು ಅಂತ ಇಲ್ಲ, ಜಾಸ್ತಿ ಟೈಮ್ ಹಿಡಿಸುತ್ತೆ. ಯಾಕೆಂದರೆ ಯಾವ ಐಟಮನ್ನು ನಿಧಾನಾಗಿ ಮಾಡ್ತೀನಿ, ಇಂಟ್ರೆಸ್ಟಿಂದ ಮಾಡ್ತೀನಿ ಅಂದರೆ ಟೇಸ್ಟ್ ಮಾತ್ರ ಆಸಮ್ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಅಷ್ಟೇ, ಯಾವ ಚಿಕನ್ ಬಿರಿಯಾನಿ ಏನೂ ಇದ್ರ ಮುಂದೆ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಅಂದರೆ ಆಮೇಲೆ ಅದಕ್ಕಿಂತ ಇದೆಲ್ಲದಕ್ಕಿಂತ ಇನ್ನೂ ಇಂಪಾರ್ಟೆಂಟ್ ನಾನು ಅಬ್ಸರ್ವ್ ಮಾಡ್ಕೊಂಡಿರೋದು ಅಂದರೆ ನೀವು ಯಾವ ರೈಸ್ ಯೂಸ್ ಮಾಡ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟು. ಜೀರಿಗೆ ರೈಸ್, ಜೀರಾ ರೈಸ್ ಅಂತ ಬರುತ್ತಲ್ಲ, ಜೀರಾ ರೈಸ್ ಅದಂತೂ ತುಂಬ ಚೆನ್ನಾಗಾಗುತ್ತೆ. ಬಾಸ್ಮತಿ ರೈಸ್ ಇನ್ನೂ ಬೆಸ್ಟು. ಯಾಕೆ ಅಂದರೆ ಈ ರೈಸಲ್ಲೇ ಒಂದು ಫ್ಲೇವರ್ ಇರುತ್ತೆ. ಆ ರೈಸ್ ಹಾಕಿದ ತಕ್ಷಣ ಬಿರಿಯಾನಿಗೆ ಒಂದು ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು. ನೀವು ನಾರ್ಮಲ್ ಸೋನಾ ಮಸೂರಲ್ಲೂ ಮಸೂರಿ ರೈಸಲ್ಲೂ ಮಾಡ್ಕೋಬೋದು, ಬಟ್ ಟೇಸ್ಟಲ್ಲಿ ಸ್ವಲ್ಪ ಕಾಂಪ್ರಮೈಸ್ ಡೆಫಿನೆಟಾಗಿ ಆಗುತ್ತೆ. ನಾನು ಸೋನಾ ಮಸೂರಲ್ಲಿ ಸೇಮ್ ಟೇಸ್ಟ್ ಬರುತ್ತೆ ಅಂದರೆ ಅದು ಸುಳ್ಳಾಗುತ್ತೆ. ಜೀರಾ ರೈಸ್ ಅಥವಾ ಬಾಸ್ಮತಿ ರೈಸ್ ಹಾಕಿ ನೋಡಿ. ಒಂದು 1/4 kg ಅರ್ಧ kg ತಂದು ಕೂಡ ಟ್ರೈ ಮಾಡ್ಕೋಬೋದು. 100 ರುಪೀಸ್ದು ಸುಮಾರಾಗಿರುವಂಥ ಬಾಸ್ಮತಿಲಿ ಬರುತ್ತೆ. ಅರ್ಧ kg 50 ರುಪೀಸಲ್ಲಿ ತಂದು 2 ಪಾವು ಮಾಡ್ಕೊಂಬಿಟ್ರೆ ನಿಜ ನೀಟಾಗಿ ಎಷ್ಟು ಚೆನ್ನಾಗಿ ಫ್ಲೇವರ್ಡ್ ರೈಸ್ ಇರುತ್ತೆ. ಈಗ ಅದ್ರ ಜೊತೆಗೆ ಕಾಂಬಿನೇಷನಾಗಿ ಎಗ್ ಗ್ರೇವಿ ಮಾಡ್ಕೋಬೋದು. ನಾನಿಲ್ಲಿ ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ. ಮೊಸರು ಬಜ್ಜಿ ಮಾಡೋದ್ರಿಂದ ಸ್ವಲ್ಪ ಸ್ಪೈಸಿಯಾಗೇ ಮಾಡ್ತಾಯಿದ್ದೀನಿ ನಾನು. ನೀವು ಏನಕ್ಕಾದರೂ ಮೊಸರು ಬಜ್ಜಿ ಕಾಂಬಿನೇಷನ್ ಇಡ್ತೀರಾ ಅಂದರೆ ಆ ರೈಸ್ ಐಟಮೂ ತುಂಬ ಸಪ್ಪೆ ಮಾಡಿಬಿಟ್ರೆ ಬ್ಲ್ಯಾಂಡ್ ಟೇಸ್ಟ್ ಬಂದ್ಬಿಡುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ.
ಅದಕ್ಕೆ ಯಾವಾಗ್ಲೂ ಅಷ್ಟೇ ಇದು ಸ್ವಲ್ಪ ಸ್ಪೈಸಿಯಾಗಿಟ್ಟು ಇದನ್ನೆಲ್ಲ ಚೆನ್ನಾಗಿ ನೋಡಿ ಎಣ್ಣೆಲಿ ಫ್ರೈ ಮಾಡ್ತಾನೇ ಇದ್ದೀನಿ, ಮಾಡ್ತಾನೇ ಇದ್ದೀನಿ. ಅದರಿಂದನೇ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರೋದು. ನಾನು ಹೇಳಿದ್ನಲ್ಲ ಗರಂ ಮಸಾಲ ಪೌಡ್ರು, ಅದನ್ನೆಲ್ಲ ಪೌಡರ್ಸ್ನ ಹಾಕಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇನ್ನೊಂದು ದಮ್ ಬಿರಿಯಾನಿ ಥರ ಮಾಡ್ತೀನಿ. ಫಸ್ಟು ರೈಸ್ ಎಲ್ಲ ಬೇಯಿಸ್ಕೊಂಡು ಗೊಜ್ಜನ್ನು ಮಾಡಿ ಆಮೇಲೆ ಲೇಯರ್ಸ್ ಮಾಡಿ ಆ ಥರ ದಮ್ ಬಿರಿಯಾನಿನೂ ಮಾಡ್ತೀನಿ. ಅದಕ್ಕಿಂತ ಇದು ಒಂದು 10% ಟೇಸ್ಟ್ ಕಡಿಮೆ ಅಂತಲೇ ಹೇಳ್ಬೋದು. ನಾನೇನೋ ಫುಲ್ಲು ಇದು ತುಂಬ ಚೆನ್ನಾಗಿರುತ್ತೆ, ಬಟ್ 10% ಅಷ್ಟೇ. ತುಂಬ ಚೆನ್ನಾಗಿರುವಂಥ ಬಿರಿಯಾನಿ ಈ ಥರನೂ ಮಾಡಿದ್ರೂ ರೆಡಿ ಆಗೋಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದ್ರದ್ದು ಏನು ಗೊತ್ತಾ ಸ್ಪೆಷಲು, ಅದು ತುಂಬ ಉದುದ್ರಾಗಿ ಬರುತ್ತೆ, ತುಂಬಾ ಉದುದ್ರಾಗಿ ಬರುತ್ತೆ. ಅಂದರೆ ಟಿಪಿಕಲ್ ಬಿರಿಯಾನಿ ಅಂದರೆ ದಮ್ ಬಿರಿಯಾನಿ. ಇದೊಂಥರ ಬಿರಿಯಾನಿ. ಇದು ಬಂದು ನಾನು ಹೇಳಿದ್ನಲ್ಲ ಜಸ್ಟ್ 10% ಅಲ್ಲ, 5% ಅಷ್ಟು ಕಡಿಮೆ ಉದುದ್ರಾಗಿ ಬರುತ್ತೆ. ಟೆಕ್ಸ್ಚರ್ ವೈಸು ಅಷ್ಟೇ ಚೇಂಜು, ಇಲ್ಲಾಂದರೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನನಗೆ ನಮ್ಮ ಮನೆಯವ್ರಿಗೆಲ್ಲ ಈ ಥರ ಇಷ್ಟ, ತುಂಬ ಉದುದ್ರಾಗಿದ್ದರೆ ನಮ್ಗೆ ಇಷ್ಟ ಆಗಲ್ಲ. ಕೆಲವು ಸತಿ ಆ ರೀತಿಯೂ ಮಾಡ್ತೀನಿ, ಕೆಲವು ಸತಿ ಈ ರೀತಿಯೂ ಮಾಡ್ತೀನಿ. ಸೊ ಆ ರೀತಿ ಮಾಡಿದಾಗ ಅದನ್ನು ಶೇರ್ ಮಾಡ್ತೀನಿ ಕೆಲವು ಸತಿ. ಆಮೇಲೆ ಈಗ ಕಟ್ ಮಾಡ್ಕೊಂಡಿರುವಂಥ ಪುದೀನ ಕೊತ್ತಂಬರಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಅಚ್ಚುಕಟ್ಟಾಗಿ ಸಂಸಾರ ನಿಭಾಯಿಸಲು ಏನು ಅಂದರೆ ಮೀಲ್ ಪ್ಲ್ಯಾನಿಂಗ್ ತುಂಬಾ ಇಂಪಾರ್ಟೆಂಟು. ಟೆನ್ಷನ್ ಮಾಡಿಕೊಂಡು ಮನೆಯವ್ರ ಮೇಲೆ ಎಲ್ಲ ರೇಗಾಡಿಕೊಂಡು ಮತ್ತು ನಾವು ತುಂಬ ಪ್ರೆಷರಲ್ಲಿ ಕೆಲಸ ಮಾಡಿಕೊಂಡ್ರೆ ಕೆಲಸದ್ದು ಔಟ್ಪುಟ್ಟು ಚೆನ್ನಾಗಿ ಬರೋಲ್ಲ. ಮೀಲ್ ಪ್ಲ್ಯಾನಿಂಗ್ ಅನ್ನೋದು ನಾನು ಆಲ್ರೆಡಿ ಹೇಳ್ದಂಗೆ ತುಂಬಾ ಇಂಪಾರ್ಟೆಂಟು. ಏನೇನು ಮಾಡಬೇಕು, ಎಷ್ಟೆಷ್ಟು ಮಾಡಬೇಕು ಅದೂ ಇಂಪಾರ್ಟೆಂಟು. ಎಷ್ಟು ಮಾಡಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟು. ಕೆಲವು ಸತಿ ವೇಸ್ಟ್ ಮಾಡ್ತೀವಿ. ಅಚ್ಚುಕಟ್ಟಾಗಿ ಅಂದ್ರೇನು, ಅದರಲ್ಲಿ ಸೇವಿಂಗ್ಸೂ ಬರುತ್ತೆ. ಸೊ ಅಚ್ಚುಕಟ್ಟಾಗಿ ಸಂಸಾರ ಮಾಡಬೇಕು ಅಂದರೆ ಎಷ್ಟು ಮಾಡ್ಕೋಬೇಕು, ಎಷ್ಟು ಕ್ವಾಂಟಿಟಿಯಲ್ಲಿ ನಾವು ಮಾಡಬೇಕು ಅದನ್ನು ನಾವು ಒಂದು ದಿನದಲ್ಲಿ ಎರಡು ದಿನದಲ್ಲಿ ಬರಲ್ಲ, ಒಂದು ವರ್ಷ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಅನಲೈಸ್ ಮಾಡಬೇಕು. ಎಷ್ಟೆಷ್ಟು ತಿಂತಾರೆ, ಎಷ್ಟೆಷ್ಟು ಬೇಕಾಗತ್ತೆ. ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾ ಇರುತ್ತೆ, ಸ್ವಲ್ಪ ಮಿಕ್ಕೋಗೇ ಹೋಗುತ್ತೆ, ಇಲ್ಲ ಅಂತಲ್ಲ. ಬಟ್ ತುಂಬ ಮಿಕ್ಕೋಗೋ ಥರ, ಈಗ ಫಾರ್ ಎಕ್ಸಾಂಪಲ್ 4 ಜನ ಊಟ ಮಾಡೋ ಜಾಗದಲ್ಲಿ ಅಯ್ಯೋ 6-7 ಜನಕ್ಕಷ್ಟು ಅಡುಗೆ ಮಾಡಿಬಿಟ್ರೆ ತುಂಬಾ ವೇಸ್ಟ್ ಆಗೋಗುತ್ತೆ. ನೆಕ್ಸ್ಟ್ ಡೇ ಹಲಸಿ ತಿನ್ನೋ ಬದಲು ಮಾಡೋವಾಗಲೇ ಸ್ವಲ್ಪ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ. ಈಗ ಫಾರ್ ಎಕ್ಸಾಂಪಲ್ ಒಂದು 10 ಚಪಾತಿ ತಿಂತಾರೆ ಅಂದರೆ ಇನ್ನೊಂದು 11, 12 ಮಾಡ್ಕೋಬೋದು. 15, 16 ಹಾಕ್ಬಿಟ್ರೆ ಅದು 5-6 ವೇಸ್ಟು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ದಿನ ತಿನ್ನಬೇಕು ಅಂದರೆ ಒಂಥರ ಬೇಜಾರು. ಅದಕ್ಕೇ ಮಾಡೋಗಾನೆ ಅಚ್ಚುಕಟ್ಟಾಗಿ ಮಾಡ್ಕೊಂಬಿಡ್ಬೇಕು. ನೆಕ್ಸ್ಟು ನೋಡಿ, ನಾನು ಅಲ್ಲಿ ಅಕ್ಕಿನ ನೆನೆಸಿದ್ದೆ. ಡಬಲ್ ನೀರು ಹಾಕಿ, ಡಬಲ್ಗಿಂತ ಕಡಿಮೆನೇ ನೀರು ಹಾಕಿದ್ದೀನಿ. ಯಾಕೆಂದರೆ ಕುಕ್ಕರ್ ಆಗಿರೋದ್ರಿಂದ ಸ್ವಲ್ಪ ಒಂದು 4 ಗ್ಲಾಸಿಗೆ, 2 ಗ್ಲಾಸಿಗೆ 3.5 ಗ್ಲಾಸಷ್ಟು ನೀರು ಹಾಕಿದ್ದೀನಿ. ನಿಮ್ಮ ಅಕ್ಕಿ ಪ್ರಕಾರ, ಯಾಕೆಂದರೆ ನಿಮ್ಮ ಅಕ್ಕಿ ತುಂಬ ನೀರು ಹಿಡಿಸುತ್ತೆ ಅಂದರೆ ನೋಡ್ಕೋಬೇಕು. ನೀವು ಅನ್ನ ಮಾಡ್ತಿರ್ತೀರಲ್ವ, ನಿಮ್ಗೊಂದು ಐಡಿಯಾ ಬಂದಿರುತ್ತೆ. ನಾನು ಇದು ಬಂದು 78 ರುಪೀಸ್ದು ಅಕ್ಕಿ, ಇದು ಜೀರಾ ರೈಸ್ ಅನಿಸುತ್ತೆ.
ಈ ಥರ ಬಿರಿಯಾನಿ ಮತ್ತು ಫ್ರೈಡ್ ರೈಸು, ಚಿತ್ರಾನ್ನ, ಈ ಥರ ರೈಸ್ ಐಟಮ್ ಮಾಡಬೇಕು ಅಂತಲೇ ಇದೊಂದು 50 kg ಹಾಕಿಸ್ಕೊಂಡು ಮನೇಲಿ ಇಟ್ಕೊಂಡಿರ್ತೀವಿ ನಾವು ಬಿರಿಯಾನಿಗೆ ಅಂತಲೇ. ಇದು ಈ ರೈಸ್ ಖಾಲಿ ಆಗೋಕ್ಕೆ ಒಂದು 6 ತಿಂಗಳು 8 ತಿಂಗಳು ಬೇಕಾಗುತ್ತೆ ನಮ್ಮ ಮನೇಲಿ. ಯಾಕೆಂದರೆ ನಾರ್ಮಲ್ ರೈಸ್ ಮಾಡ್ಕೊಳ್ಳೋಕ್ಕೆ ಸೋನಾ ಮಸೂರಿ ಯೂಸ್ ಮಾಡ್ತೀವಿ. ಈ ಥರ ಬಿರಿಯಾನಿ ರೈಸ್ ಮಾಡ್ಕೊಳ್ಳೋಕ್ಕೆ ಅಂತಲೇ ನಾವು ಸ್ವಲ್ಪ ಕಾಸ್ಟ್ಲಿ ಇರೋಂಥದ್ದು 78 80 ರುಪೀಸ್ ಅಂಥದ್ದೆಲ್ಲ ರೈಸ್ನ ಹಾಕಿಸ್ಕೊಂಡಿರ್ತೀವಿ ಮನೆಗೆ ಒಂದು 50 kg. ಅದನ್ನೇ ಯೂಸ್ ಮಾಡಿಕೊಂಡು ಯಾವಾಗಲೂ ರೈಸ್ ಐಟಮ್ ಯೂಸ್ ಮಾಡೋದು. ಚೆನ್ನಾಗಿ ಬಂದಿದೆ, ನಾನು ನೋಡಿದ್ದೀನಿ ಕೆಲವು ಸತಿ ಈ ರೈಸ್ ಖಾಲಿ ಆದಾಗ ಸೋನಾ ಮಸೂರಿ ಯೂಸ್ ಮಾಡಿದ್ದೆ, ಟೇಸ್ಟ್ ಚೆನ್ನಾಗಿರುತ್ತೆ, ಇಲ್ಲ ಅಂತಲ್ಲ. ಬಟ್ ಇದೇ ಜೀರಾ ರೈಸು ಅಥವಾ ಬಾಸ್ಮತಿ ಯೂಸ್ ಮಾಡ್ಕೊಂಡಾಗ ಟೇಸ್ಟ್ ಆಸಮ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಅದೇ ಈಗ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಒಂದು ಕುದಿ ಬಂದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಲ್ಲು, ಜಾಸ್ತಿ ಇನ್ನೇನು ಬರುತ್ತೆ ಅಂದಾಗ ಆಫ್ ಮಾಡಿಕೊಂಡ್ರೂ ಬೆಸ್ಟು. ಹಿಂಡಿರೋಂಥ ನಿಂಬೆಹಣ್ಣನ್ನ ಒಂದು ಗ್ಲಾಸಲ್ಲಿ ನೀರು ಹಾಕಿ ಅದನ್ನು ಕುಡಿತಾ ಇರ್ತೀನಿ ನಾನು ಬೆಚ್ಚಗಿರೋ ನೀರಿಗೆ. ಅದು ಒಳ್ಳೆಯದು ಕೂಡ, ನಾನ್ ವೆಜ್ಜು ಅದೆಲ್ಲ ತಿಂದರೆ ಮತ್ತು ಎಗ್ ಐಟಮ್ಸು, ಆಯಿಲ್ ಐಟಮ್ಸ್ ತಿಂತಾಯಿದ್ರೆ ನೀಟಾಗಿ ಡೈಜೆಷನ್ ಟ್ರ್ಯಾಕು ಕ್ಲಿಯರ್ ಆಗುತ್ತೆ. ಆದ್ದರಿಂದ ನಾನು ಆ ಥರ ಮಾಡ್ತೀನಿ. ಯಾವಾಗಲೇ ನಿಂಬೆಹಣ್ಣು ಅದನ್ನು ಹಿಂಡಿದ್ದೀನಿ ಅಂದರೆ ಅದನ್ನು ಒಂದು ಗ್ಲಾಸಲ್ಲಿ ಹಾಕಿ ಇಟ್ಬಿಡ್ತೀನಿ. ನೆಕ್ಸ್ಟ್ ಥರ್ಡ್ ಬಂದು ನಾವು ಅಚ್ಚುಕಟ್ಟಾಗಿ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ಎಲ್ಲರ ಹೆಲ್ತು ಮತ್ತು ಫಿಟ್ನೆಸ್ನ ನೋಡ್ಕೋಬೇಕಾಗತ್ತೆ. ಬರೀ ಬೇರೆಯವ್ರದ್ದು ನೋಡ್ಕೊಳ್ಳೋದಲ್ಲ, ನಮ್ಮದು ಕೂಡ. ನಾವು ಫಿಟ್ಟಾಗಿದ್ದೀವ, ನಾವು ಹೆಲ್ದಿಯಾಗಿದ್ದೀವ, ಹೆಲ್ದಿಯಾಗಿ ಊಟ ಮಾಡ್ತಾಯಿದ್ದೀವ, ಫಿಟ್ನೆಸ್ ಮೇಂಟೈನ್ ಮಾಡ್ತಿದ್ದೀವ ಅಂತ ತಲೆಯಲ್ಲಿ ಮೇಂಟೈನ್ ಮಾಡ್ಕೋಬೇಕಾಗತ್ತೆ. ನಾವು ಹೆಲ್ದಿಯಾಗಿದ್ರೇ ಬೇರೆಯವ್ರ ಹೆಲ್ತ್ನ ನೋಡ್ಕೊಳಕ್ಕಾಗೋದು. ಇದನ್ನು ಸೆಲ್ಫ್ ಕೇರ್ ಅನ್ನೋದು ಸ್ವಾರ್ಥ ಅಲ್ಲ. ಎಷ್ಟೊಂದು ಸತಿ ನಾನು ಹೇಳಿದ್ದೀನಿ, ನೀವು ಅದನ್ನು ಅಗ್ರಿ ಮಾಡ್ತೀರಾ. ನಾವು ಫಸ್ಟು ನಾವೇ ಕರೆಕ್ಟಾಗಿಲ್ಲ, ನಾವು ಫಿಟ್ಟಾಗಿಲ್ಲ, ನಾವು ಹೆಲ್ದಿಯಾಗಿಲ್ಲ ಅಂದರೆ ಒಬ್ಬರ ಮೇಲೆ ಡಿಪೆಂಡೆನ್ಸಿ ತೋರಿಸ್ತೀವಿ, ಇನ್ನು ಇರಿಟೇಷನ್ ಜಾಸ್ತಿ ಆಗುತ್ತೆ ಕೆಲಸ ಆಗೋಕ್ಕೆ. ನಾವು ಫಸ್ಟು ಫಿಸಿಕಲಿ ಫಿಟ್ ಇರಬೇಕು. ಫೋರ್ತ್, ಸಂಸಾರ ಕರೆಕ್ಟಾಗಿ ಆಗಬೇಕು, ಏನೂ ಟೆನ್ಷನ್ ಇರಬಾರ್ದು ಅಂದರೆ ಆರ್ಗ್ಯುಮೆಂಟ್ಸ್ನ ಕಡಿಮೆ ಮಾಡಬೇಕು. ಆರ್ಗ್ಯುಮೆಂಟ್ಸ್ ಕಡಿಮೆ ಮಾಡೋದು ಅಂದರೆ ಅನಾವಶ್ಯಕವಾಗಿ ಮಾತಾಡೋದನ್ನು ಕಡಿಮೆ ಮಾಡಬೇಕು. ಸಣ್ಣ ಸಣ್ಣ ವಿಷಯದಕ್ಕೂ ಆರ್ಗ್ಯುಮೆಂಟ್ಸ್ ಮಾಡ್ತಾಯಿದ್ರೆ ಲೈಫಲ್ಲಿ ಬರೀ ಜಗಳನೇ ಆಗ್ತಾಯಿರುತ್ತೆ. ಜಗಳ ಇದ್ದರೆ ಅಲ್ಲಿ ನೆಮ್ಮದಿ ಇರಲ್ಲ, ಪೀಸ್ ಆಫ್ ಮೈಂಡ್ ಇರಲ್ಲ. ಸಣ್ಣ ಸಣ್ಣದಕ್ಕೂ ಎಷ್ಟೋ ವಿಷಯಗಳು ಸುಮ್ಮನೆ ಇಗ್ನೋರ್ ಮಾಡೋದ್ರಿಂದ, let go ಮಾಡೋದ್ರಿಂದ, ಅಂದರೆ ನನ್ನ ಕೈಲಿ ಏನೂ ಇಲ್ಲ ಬಿಟ್ಟಾಕ್ಬೋಣ ಅನ್ನೋ ಟೆಂಡೆನ್ಸಿ ಇದ್ಬಿಟ್ರೆ ಮಾತ್ರ ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ. ಆಮೇಲೆ ಎಲ್ಲ ತಿಳ್ಕೊಬೇಕು, ನಮಗೇನು ತಿಳ್ಕೊಬೇಕು, ನನಗೇನು ಅರ್ಥ ಮಾಡ್ಕೋಬೇಕು ಅಂತದ್ದು ನನಗೇನು ಗೊತ್ತಾಗಬೇಕು ಅಂತ ಇರುತ್ತೋ ನನಗೆ ಗೊತ್ತಾಗುತ್ತೆ. ಎಲ್ಲ ತಿಳ್ಕೊಳಕ್ಕೆ ಹೋಗ್ತೀವಿ, ಏನೇನೋ ಕ್ವಶನ್ಸ್ ಕೇಳ್ತಾ ಇರ್ತೀವಿ ಪಾರ್ಟ್ನರ್ಸ್ಗೆ, ಮನೆಯವ್ರಿಗೆ ಎಲ್ಲ ತಲೆಗೆ ಹಾಕ್ಕೊಂಡು ಕಿಚಡಿ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತೀವಿ. ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಆದಷ್ಟು ಕಡಿಮೆ ಆರ್ಗ್ಯುಮೆಂಟ್ ಇಟ್ಕೊಂಡು, ಕಡಿಮೆ ಮಾತಾಡ್ಕೊಳ್ತಾ, ಕಡಿಮೆ ತಿಳ್ಕೊತ, ಎಷ್ಟೋ ವಿಷಯಗಳು ನಮಗೆ ತಿಳಿದೇ ಇದ್ರೇ ನಾವು ನೆಮ್ಮದಿಯಾಗಿರ್ತೀವಿ. ನೆಕ್ಸ್ಟು ಸೇವಿಂಗ್ಸು ತುಂಬಾ ಮ್ಯಾಟ್ರ್ ಆಗುತ್ತೆ. ಕಿಚನಿಂದ ಹಿಡಿದು ಮನೇಲಿ ಹೆಂಗೆ ಸೇವಿಂಗ್ಸ್ ಮಾಡೋದು, ಇದ್ರ ಮೇಲೆ ನಾನು ಸಪ್ರೇಟ್ ವೀಡಿಯೋನೇ ಮಾಡಿದ್ದೀನಿ. 1 ರೂಪಿ ಸೇವ್ ಮಾಡಿದ್ದೀರಾ ಅಂದರೆ 1 ರೂಪಿ ದುಡ್ದಿದ್ದೀರಾ ಅಂತ ಅರ್ಥ. ಸೊ 10,000 ನೀವು ಸೇವ್ ಮಾಡಿದ್ದೀರಾ ಅಂದರೆ 10,000 ನೀವು ದುಡ್ದಿದ್ದೀರಾ ಅಂತ ಅರ್ಥ. ನೀವು ಹೊರಗಡೆ ಹೋಗಿ ದುಡಿಲೇಬೇಕು ಅಂತ ಏನಿಲ್ಲ, ಮನೇಲೇ ಇದ್ಕೊಂಡು ಸೇವ್ ಮಾಡ್ತಿದ್ದೀರಾ ಅಂದರೆ ನೀವು ಅಷ್ಟು ಅರ್ನ್ ಮಾಡಿದ್ದೀರಾ ಅಂತ ಅರ್ಥ.
ಲೈಫ್ನ ಎಲ್ಲ ಕಾಂಪ್ರಮೈಸ್ ಮಾಡಿಕೊಂಡು ಎಲ್ಲ ಕಂಜೂಸ್ತನದಿಂದ ಲೈಫ್ ಲೀಡ್ ಮಾಡಿ ಅಂತಲ್ಲ, ಎಷ್ಟು ಬೇಕೋ ಅಷ್ಟು ಖುಷಿಯಾಗಿ ಇರೋದೊಂದು ಲೈಫು. ಖುಷಿಯಾಗಿ ಎಷ್ಟು ಇರೋಕ್ಕೆ ಅಷ್ಟು ಎತ್ತಿಟ್ಕೊಂಡು, ನೀಡ್ಸ್ನ ಅದಕ್ಕೆ ಮಾತ್ರ ಎತ್ತಿಟ್ಕೊಂಡು, ಸ್ವಲ್ಪ ಒಂದು 10% ಮಾತ್ರ ವಾಂಟ್ಸ್ನ, ವಾಂಟ್ಸ್ ಅಂದರೆ ನಮಗೆ ಅದೇನು ನೀಡಿರಲ್ಲ, ಬಟ್ ಆದರೂ ನಮಗೆ ಬೇಕು ಅಂತ ಅನಿಸ್ತಾ ಇರುತ್ತೆ, ಅಂಥದಕ್ಕೆ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡ್ಕೋಬೇಕು. ಈಗ ನೋಡಿ, ಸೂಪರಾಗಿರುವಂಥ ಬಿರಿಯಾನಿ ರೆಡಿಯಾಗಿದೆ. ಒಂದು ಸತಿ ಟ್ರೈ ಮಾಡಿ, ಸಕ್ಕತ್ತಾಗಿರುತ್ತೆ. ನೆಕ್ಸ್ಟ್ ಬಂದು ಡಿಸಿಪ್ಲಿನ್ಡ್ ಲೈಫ್. ನಾವು ಎಷ್ಟು ಡಿಸಿಪ್ಲಿನ್ಡ್ ಆಗಿರ್ತೀವೋ ಮಕ್ಕಳು ಕೂಡ ಅಷ್ಟೇ ಡಿಸಿಪ್ಲಿನ್ಡ್ ಆಗಿರ್ತಾರೆ. ಎಷ್ಟು ಗಂಟೆಗೆ ಎದ್ದೇಳ್ತೀವಿ, ಎಷ್ಟು ಗಂಟೆಗೆ ಮಲ್ಕೋತೀವಿ, ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ತೀವಿ, ಹೇಗೆ ಡಿಸಿಪ್ಲಿನ್ಡ್ ಆಗಿರ್ತೀವಿ ಅನ್ನೋದು ನಮ್ಮ ಜೊತೆ ನಮ್ಮ ಮಕ್ಕಳು ಕಲಿತಾರೆ. ನೆಕ್ಸ್ಟ್ ಬಂದು ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೇ ಇರೋದು. ನಮ್ಮ ಲೈಫಲ್ಲೇ ನಮ್ಮದು ಎಷ್ಟೊಂದು ಪ್ರಾಬ್ಲಮ್ಸ್ ಇರುತ್ತೆ. ಬೇರೆಯವ್ರು ಹಾಗಂದರು, ಬೇರೆಯವ್ರು ಹೀಗಂದರು, ಬೇರೆಯವ್ರು ಹೀಗಿದ್ದಾರೆ ಹಾಗಿದ್ದಾರೆ, ನಾವು ಈ ಥರ ಇದ್ದೀವಿ, ಈ ಥರ ಕಂಪ್ಯಾರಿಸನ್ಸಲ್ಲೇ ನಾವು ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡೋಕ್ಕಾಗಲ್ಲ. ಅಚ್ಚುಕಟ್ಟಾಗಿ ಸಂಸಾರ ಅಂದರೆ ನಮ್ಮದೇನಿದೆ, ನಾವೆಷ್ಟಿದ್ದೀವಿ, ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಕೊಂಡು ಈ ರೀತಿ ಖುಷಿಯಾಗಿದ್ಬಿಡ್ಬೇಕು. ನೆಕ್ಸ್ಟು ಯಾವುದೇ ಒಂದು ಸಂಸಾರ ಅಚ್ಚುಕಟ್ಟಾಗಿ ಮಾಡ್ಕೋಬೇಕು ಅಂದರೆ ಫ್ಯೂಚರ್ ಪ್ಲ್ಯಾನ್ ಇಲ್ಲ ಅಂದರೆ ಅದು ಸಂಸಾರ ನಾವು ಮಾಡ್ದಂಗೆ ಅಲ್ಲ, ಅದು ಕರೆಕ್ಟಾಗಿ ಮೇಂಟೈನ್ ಮಾಡ್ದಂಗೆ ಅಲ್ಲ. ಫ್ಯೂಚರಲ್ಲಿ ನಾನು ಹೇಗೆ ಮನೆ ಕಟ್ಟಬೇಕಾ, ಅಥವಾ ಮಕ್ಕಳು ಹೇಗೆ, ಅವ್ರ ಎಜುಕೇಷನ್ ಹೇಗೆ, ಅವ್ರ ಮದುವೆಗೆ ಹೇಗೆ, ನಾನು ಏನು ಸೇವಿಂಗ್ಸ್ ಮಾಡ್ತಾಯಿದ್ದೀನಿ, ನಮ್ಮ ರಿಟೈರ್ಮೆಂಟ್ ಆದಮೇಲೆ ನಮ್ಮ ವಯಸ್ಸಾದಮೇಲೆ ಹೇಗೆ, ಈ ರೀತಿ ಪ್ರತಿಯೊಂದೂ ಅಷ್ಟೇ ಫ್ಯೂಚರ್ ಪ್ಲ್ಯಾನ್ ಅನ್ನೋದು ಒಂದು ಗೋಲ್ ಇಲ್ಲದೆ ನಾವು ಲೈಫ್ನ ಲೀಡ್ ಮಾಡ್ತಾಯಿದ್ದೀವಿ ಅಂದರೆ ತುಂಬ ಬರ್ತಾ ಬರ್ತಾ ದಿನಗಳಲ್ಲಿ ಭವಿಷ್ಯದಲ್ಲಿ ಅಂದರೆ ಫ್ಯೂಚರಲ್ಲಿ ತುಂಬಾ ಸಫರ್ ಮಾಡೋ ಅವಶ್ಯಕತೆ ನೆಸೆಸಿಟಿ ಆಗೋಗುತ್ತೆ. ಯಾಕೆಂದರೆ ನಾವು ಪ್ಲ್ಯಾನಿಂಗ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಈಗ ಬೆಳಗ್ಗೆ ಎದ್ದೇಳೋಕ್ಕೂ ಪ್ಲ್ಯಾನಿಂಗ್ ಬೇಕು, ಪ್ರತಿಯೊಂದು ದಿನಾನೂ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ಪ್ಲ್ಯಾನಿಂಗ್ ಇಲ್ಲ ಅಂದರೆ ಗಡಿಬಿಡಿ ಆಗ್ತಾಯಿರುತ್ತೆ, ಟೆನ್ಷನ್ ಆಗ್ತಾಯಿರುತ್ತೆ. ಅದ್ರ ಬದಲಾಗಿ ಡೈಲಿ ಒಂದು ಪ್ಲ್ಯಾನಿಂಗ್ ಮಾಡ್ಕೊಳ್ಳೋ ಥರ ಫ್ಯೂಚರನ್ನು ನಾವು ಪ್ಲ್ಯಾನ್ ಮಾಡಿಕೊಂಡ್ರೆ ಅದು ನಮ್ಮ ಅಂದರೆ ಇನ್ ಕೇಸ್ ನಾವು ಹಸ್ಬೆಂಡ್ಗಳು ಪ್ಲ್ಯಾನ್ ಮಾಡ್ತಿದ್ದಾರೆ ಅಂದರೆ ಒಂದು ಫೀಡ್ಬ್ಯಾಕ್ ಕೊಡುವಂಥದ್ದು ಅಥವಾ ಅದಕ್ಕೆ ಒಂದು ನಾವು ಸಪೋರ್ಟಾಗಿ ನಿಂತ್ಕೊಳ್ಳುವಂಥದ್ದು ತುಂಬಾ ಇಂಪಾರ್ಟೆಂಟು. ನೀವು ಏನನ್ನ ಪ್ಲ್ಯಾನ್ ಮಾಡ್ಕೊಳ್ಳಿ, ನನ್ನ ಲೈಫ್ ನಾನು ಲೀಡ್ ಮಾಡ್ಕೊಳ್ತೀನಿ ಅನ್ನೋಕ್ಕಿಂತ ಅದು ಸಂಸಾರ. ಸಂಸಾರ ಅಂದರೆ ಎಲ್ಲರೂ ಹೊಂದಾಣಿಕೆ ಮಾಡಿಕೊಂಡು ಹೇಗೆ ಒಂದು ಸಕ್ಸಸ್ ಲೈಫ್, ಒಂದು ಸ್ಟೇಟಸ್ ಸೊಸೈಟಿಯಲ್ಲಿ ಕ್ರಿಯೇಟ್ ಮಾಡ್ಕೋಬೇಕು. ನಾನು ನೀನು ಸೇವ್ ಮಾಡ್ತಾಯಿರೋ, ನಾನು ಖರ್ಚು ಮಾಡ್ತಾನೆ ಮಾಡ್ತಾಯಿರ್ತೀನಿ ಅನ್ನೋದಕ್ಕಿಂತ ನೀವೂ ಸ್ವಲ್ಪ ಕೈ ಹಾಕಿದ್ರೆ ಅದು ಈಸಿಯಾಗಿ ಮ್ಯಾನೇಜ್ ಮಾಡ್ಕೋಬೋದು. ಲಾಸ್ಟ್ ಬಂದು ಹಾರ್ಡ್ ವರ್ಕಿಂಗ್ ಮತ್ತು ಸ್ಮಾರ್ಟ್ ವರ್ಕಿಂಗ್. ಇಷ್ಟೆಲ್ಲ ನಾವು ಪ್ಲ್ಯಾನ್ ಮಾಡ್ಕೋಬೇಕು ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೋಬೇಕು ಅಂದರೆ ಎರಡೂ ಮಾಡಬೇಕು. ಕೆಲವು ಸತಿ ಕಷ್ಟಪಟ್ಟು ಕೆಲಸ ಮಾಡಿದ್ರೇ ಒಳ್ಳೆ ರಿಸಲ್ಟನ್ನು ಬರೋದು. ಕೆಲವು ಸತಿ ಸ್ಮಾರ್ಟ್ ವರ್ಕು ಮಾಡ್ಕೋಬೇಕಾಗತ್ತೆ. ಇಲ್ಲ ಬೆಳಗ್ಗೆನೇ ಎಲ್ಲ ಟೈಮ್ ಮುಗಿಸ್ಕೊಂಡು ನಾನು ಟೆನ್ಷನ್ ಇಲ್ದೇ ಕೆಲಸ ಮಾಡ್ಕೋಬೋದು ಇಡೀ ದಿನ. ನೋಡಿ, ಈಗ ಅಡುಗೆ ಮನೆಗೆ ಹೋಗಿದ್ದೀವಿ ಅಂದರೆ ತಿಂಡಿ ಅಡುಗೆ ಎರಡು ಮುಗಿಸ್ಕೊಂಬಂದ್ಬಿಟ್ರೆ ನಾವು ಮುಗ್ದೋಗುತ್ತೆ, ಇಡೀ ದಿನ ಕೆಲಸ ಮಾಡ್ತಾ ಇರಬೇಕು ಅಂತ ಏನಿಲ್ಲ. ಸ್ಮಾರ್ಟ್ ವರ್ಕೂ ಇಂಪಾರ್ಟೆಂಟು. ನನಗೆ ಬೋರ್ ಆದಾಗ ಕೆಲವು ವರ್ಕ್ ಮಾಡ್ತೀನಿ, ನನ್ನ ಸುಸ್ತಾದಾಗ ಕೆಲವು ವರ್ಕ್ ಮಾಡ್ತೀನಿ. ಈ ರೀತಿ ನನ್ನ ಸ್ಮಾರ್ಟ್ ವರ್ಕು.
ಕೆಲವು ಸತಿ ನನಗೆ ಸುಸ್ತಾದಾಗ ಪಾತ್ರೆ ತೊಳೆಯೋಕ್ಕೆ ಇಷ್ಟ ಆಗಲ್ಲ, ಬಟ್ಟೆ ಮಡ್ಚೋಕ್ಕೆ ಇಷ್ಟ ಆಗುತ್ತೆ. ಕೆಲವು ಸತಿ ತುಂಬ ಎಂಜಾಯ್ಮೆಂಟು, ಒಳ್ಳೆ ಮೂಡಲ್ಲಿದ್ದೀನಿ ಅಂದರೆ ಪಾತ್ರೆ ಈ ರೀತಿ ನಿಮಗೆ ಕೆಲವು ಒಂದೊಂದು ಒಂದೊಂದು ರೀತಿಯಲ್ಲಿ ನಿಮಗೆ ಇಷ್ಟ ಆಗ್ತಿರುತ್ತೆ. ಆ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ ನಾವು ಅಚ್ಚುಕಟ್ಟಾಗಿ ಆರಾಮಾಗಿ ಸಂಸಾರ ಮಾಡ್ಕೋಬೋದು. ಆಮೇಲೆ ಟೆನ್ಷನ್ ಇರಲ್ಲ. ಸಂಸಾರ ಅಂದರೆ ಎಲ್ಲರೂ ಅಚ್ಚುಕಟ್ಟಾಗಿ ಅರ್ಥ ಮಾಡಿಕೊಂಡು ಯಾವ ರೀತಿ ಲೈಫ್ನ ಲೀಡ್ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಅದಕ್ಕೆ ಇಂಪಾರ್ಟೆಂಟು ವೈಫು ಅಂದರೆ ಮನೆ ಯಜಮಾನಿ ಅಂತ ಹೇಳ್ತಾರಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಹೇಗೆ ಥಿಂಕ್ ಮಾಡ್ತೀವಿ, ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ತೀವಿ, ಎಲ್ಲನೂ ಹೆಂಗೆ ಮ್ಯಾನೇಜ್ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ನೋಡಿದ್ರೇ ಯಾವ ರೀತಿ ಮಾಡೋದು ಅಂತ ಗೊತ್ತಾಗಿರುತ್ತೆ. ಆದ್ರೂ ಒಂದು ಶಾರ್ಟ್ಸಲ್ಲಿ ಹಾಕಿರ್ತೀನಿ ಯಾವ ರೀತಿ ಮಾಡಿದೆ ಅಂತ. ತುಂಬಾ ಹೆಲ್ದಿ, ಅನ್ಹೆಲ್ದಿ ಫುಡ್ಸ್ ಕೊಡೋ ಬದಲು ಮಕ್ಕಳದೇ ಹೆಲ್ದಿಯಾಗಿ ಈ ಥರ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಎಷ್ಟು ಪ್ರೋಟೀನ್ ರಿಚ್ಚು, ಐರನ್ ರಿಚ್ಚು ಮತ್ತು ಫ್ಯಾಟ್ಸ್ ಕಂಪ್ಲೀಟು ಇದೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಶಾರ್ಟ್ಸಲ್ಲಿ ಹಾಕ್ತೀನಿ ನಾನು ಹೆಂಗೆ ಮಾಡಿದೆ ಅಂತ. ನೋಡಿದ್ರೇ ತುಂಬ ಈಸಿ ರೆಸಿಪಿ ಆಯಿತಾ. ಸೊ ಅದಕ್ಕೆ ಇನ್ಮೇಲೆ ಟೆನ್ಷನ್ ಮಾಡ್ಕೊಳ್ದೆ, ಪ್ರೆಷರ್ ತೊಗೊಳ್ದೆ, ಅಚ್ಚುಕಟ್ಟಾಗಿ ಲೈಫ್ನ ಲೀಡ್ ಮಾಡ್ಕೊಳ್ತಾ, ಸಂಸಾರನ ಮುಂದುಗೂಡಿಸ್ತಾ, ಫ್ಯಾಮಿಲಿನ ಒಟ್ಟಿಗೆ ಇಟ್ಕೊಳ್ತಾ ತುಂಬ ಖುಷಿ ಖುಷಿಯಾಗಿ ಲೈಫ್ನ ಲೀಡ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಚಾನಲ್ನ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಟೆಂಟ್ ಸ್ವಲ್ಪ ನನ್ನ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಸ್ಕಾರ.